ಸರ್ಕಾರ ಅದನ್ನು ನಾವು ಒತ್ತಡ ತರ್ತೀವಿ ಖಂಡಿತ. ಅದು ಒತ್ತಡ ತರುವುದು ನಮ್ಮ ಸಮಾನ ಮನಸ್ಕ ಒಂದು ಒಂದು ಹೇಳ್ತೇವೆ, ಒಂದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ.
ಅಂತ ಪರಿಸ್ಥಿತಿ ಯಾಕೆ ಬಂತು?
ನಾವು ಜವಾಬ್ದಾರಿತ ನಾಗರಿಕರಾಗಿ ಒತ್ತಡವನ್ನು ತರ್ತಾ ಇದ್ವಿ. ಸರ್ಕಾರ ಕೂಡ ಬಹುಶಃ ಇದನ್ನು ನಾವು ಈಗಾಗಲೇ ಅವರು ನಾನ್ ಬೈಲೇಬಲ್ ವಾರಂಟ್ ಇದು ನಮ್ಮ ಕೇಸನ್ನು ದಾಖಲು ಮಾಡಿದ್ದಾರೆ, ಕೇಸ್ ದಾಖಲು ಮಾಡಿದ್ದಾರೆ. ನಮಗೆ ವಿಶ್ವಾಸ ಇದೆ ಬಂಧನ ಈ ಸರಿ
ಅಲ್ಲೂ ಕೂಡ ಎಡವಿದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇದು ಸ್ಪಷ್ಟ ನಿರ್ದೇಶನ ಇದೆ, ದ್ವೇಷ ಭಾಷಣದಲ್ಲಿ ಸುಮೋಟೋ ಕೇಸ್ ಹಾಕುವಂತ ಕ್ರಮ ಕೈಗೊಳ್ಳಿ. ಇಲ್ಲಿ ಆ ಅಂತ ಆ ರೀತಿ ಆಗಲಿಲ್ಲ. ಯಾರೋ ದೂರು ಕೊಟ್ಟ ನಂತರ ಒಂದು ಎಫ್ ಐ ಆರ್ ಮಾಡಿಬಿಟ್ಟಿದ್ದಾರೆ ಬಿಟ್ಟರೆ ಮತ್ತೇನು ಮಾಡಿದೆ ಸರ್ಕಾರ ಅಂತ.
ಅಲ್ಲಲ್ಲ, ಇದು ಶ್ರೀರಂಗಪಟ್ಟಣದಲ್ಲಿ ಆದ ಪ್ರಕರಣ, ಅದರ ಬೆನ್ನಲ್ಲೇ ಈ ಒಂದು ಪ್ರಕರಣಕ್ಕೆ ದಾಖಲಾಗಿದೆ. ಅದು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಕೇಸು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಇದ್ದರೆ ಬಹುಶಃ ಇವತ್ತು ಪ್ರಕರಣ ದಾಖಲನ್ನು ಮಾಡಿದ್ದಾರೆ, ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳುವಂಥ ವಿಶ್ವಾಸ ಇದೆ.
ಅಲ್ಲ,
ಆದರೆ ನಾವು ಸಮಾನ ಮನಸ್ಕರೆಲ್ಲ ಸೇರಿ ಅದಕ್ಕೆ ಒತ್ತಡ ತರ್ತಕ್ಕಂಥದ್ದು ಅದು
ಉಮಾನಾಥ್ ರೈ ಅವರೇ, ನೀವು ಒಂದು ಸರ್ಕಾರದ ಭಾಗ ಆಗಿರುವವರು.
ಆಗಿದ್ದೇವೆ.
ಈ ಸರ್ಕಾರವಾಗಿ ಇಲ್ಲಿ ಕೂತ್ಕೊಂಡು ಬಂಧನಕ್ಕೆ ನಾವು ಆಗ್ರಹಿಸ್ತೇವೆ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅಲ್ಲಲ್ಲ, ಬಂಧನ ಆಗುತ್ತೆ ಆಗ
ಅಂದ್ರೆ ನೀವು ಅಲ್ಲಿ ನೀವು ಅಲ್ಲಿ ಸರ್ಕಾರವಾಗಿ ಕೂತ್ಕೊಂಡು ಅವರಿಗೆ
ಇಲ್ಲ, ಸರ್ ಸರ್ಕಾರ ಆಗಿ ಕೂತಿಲ್ಲ ಅವರು. ಒಂದು ಈಗ ಅವ್ರು ಶಾಸಕರು ಸಚಿವರಲ್ಲ.
ಸರ್ಕಾರವಾಗಿ ಕೂತಿಲ್ಲ,
ಅಲ್ಲ, ಅವರು ಸರ್ಕಾರದ ಭಾಗ,
ಈಗ ಒಂದು ಇಲ್ಲಿಯ
ನಾನು
ಅವರ ಅವರ ಅವರದ್ದೇ ಆದ ಸರ್ಕಾರ ಇದೆ.
ಜಿಲ್ಲೆಯ ಒಂದು
ಒಂದು ಒಂದು ಹೇಳ್ತೇನೆ ಒಂದು ಹೇಳ್ತೀನಿ ನಾನು ಸಮಾನ ಮನಸ್ಕ ಸಂಘಟನೆಯ ವೇದಿಕೆಯ ಒಬ್ಬ ಅಧ್ಯಕ್ಷನಾಗಿ ನನ್ನನ್ನು ಮಾಡಿದ್ದಾರೆ. ನಾನು ಸರ್ಕಾರದ ಒಂದು ಭಾಗವಾಗಿ, ಪಕ್ಷ ನನ್ನದು ಇರ್ಬೋದು, ಭಾಗವಾಗಿದ್ದೇನೆ ಅಂತ ಹೇಳುವಂಥದ್ದು ಅದು ತಾವು ಹೇಳಿದಿರಿ. ಅದಕ್ಕಿಂತಲೂ ಹೆಚ್ಚಾಗಿ ನಾವು ಸಮಾನ ಮನಸ್ಕ ಸಂಘಟನೆಯ ಒಬ್ಬ ಅಧ್ಯಕ್ಷನಾಗಿ ನಾನು ಒತ್ತಡ ತರಕ ನನ್ನ ಜವಾಬ್ದಾರಿ, ಕರ್ತವ್ಯ. ನನಗೆ ಸರ್ಕಾರ ಅದನ್ನು ಮಾಡ್ತದೆ ಅನ್ನೋ ವಿಶ್ವಾಸ ಇದೆ. ಆದರೂ ಕೂಡ ನಮ್ಮ ಒಂದು ವಿಷಯವನ್ನು, ಒತ್ತಡವನ್ನು ಸರ್ಕಾರಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ.
ಸರ್ಕಾರದ ವಿಷಯ ಬಂದ
ಒಂದು ಒಂದು ಸರ್ಕಾರ ಅಂದ್ರೆ ಸರ್ಕಾರ ಸರ್ಕಾರ, ಪಕ್ಷಗಳು ಪಕ್ಷ. ಈಗ ಸರ್ಕಾರ ಇಂಥ ಕ್ರಮ ತಗೊಳ್ಬೇಕು ಅಂತ ನಾವು ಕೂಡ ಅದಕ್ಕೆ ಬೆಂಬಲವಾಗಿದ್ದೀವಿ ಅಂತ ಹೇಳ್ತಾ ಇದ್ವಿ. ನಮ್ಮ ನಿಲುವುಗಳೇನಿದೆ ಅದನ್ನು ಸರ್ಕಾರದ ಮೇಲೆ ನಾವು
ಏನು ಇನ್ನೊಂದು ಇನ್ನೊಂದು ವಿಷಯ ಏನಂತಂದ್ರೆ, ಕೆಲವು ಕೆಲವು ಏನಂದರೆ ಒಂದು ಪ್ರಚಾರ ನಡೆಸ್ತಾರೆ. ಇವತ್ತು ಜನರ ಒಂದು ಪ್ರಚಾರ ನಡೆಸುವುದು ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ಓ ಏನಾದರೂ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಕೆಲವು ಜನರು ಮಾಧ್ಯಮದ ಮೂಲಕನೂ ಕೂಡ ಇದನ್ನು ತರ್ತಾರೆ. ಈ ಸಂದರ್ಭದಲ್ಲಿ ಏನೂ ಆಗೋದಿಲ್ಲ ಈ ಜಿಲ್ಲೆಯಲ್ಲಿ, ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಜನ ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಇವತ್ತು ಅಂಥ ಪರಿಸ್ಥಿತಿ ಇವತ್ತು ಇಲ್ಲ. ಇದು ಸ್ತ್ರೀ ಕುಲಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಇದಕ್ಕೆ ಜನ ಖಂಡಿತವಾಗಿ ಯಾವುದೇ ರೀತಿಯಲ್ಲಿ ಇದಕ್ಕೆ ಪ್ರತಿಕ್ರಿಯೆಯನ್ನು ಖಂಡಿತ ಕೊಡ್ತಾ ಇಲ್ಲ. ಈ ಪ್ರತಿಕ್ರಿಯೆ ಕೊಡುವುದಿಲ್ಲ ಅಂತ ಹೇಳುವಂಥದ್ದು ಕೂಡ ನಾನು ಈ ಸಂದರ್ಭ ಹೇಳಿ ಬಂಧಿಸಬೇಕು ಅನ್ನುವಂಥ ನಮ್ಮ ಕೂಡ ಒಂದು ಒತ್ತಡವನ್ನು ನಾನು ಸರ್ಕಾರಕ್ಕೆ ಅವಶ್ಯ ಒಬ್ಬ ನಾಗರಿಕನಾಗಿ ನಾನು ಕೊಡ್ತಾ ಇದ್ದೇನೆ.
ಸರ್, ಈಗ ಜಿಲ್ಲೆ ಸರ್, ಈಗ ನೀವೀಗ ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿ ಪರಮೇಶ್ವರ್ ಅವರ ಜೊತೆ ಏನಾದ್ರು ಗೃಹ ಸಚಿವರ ಜೊತೆ ಏನಾದ್ರು.
ನಾನು ಪ ಟ್ರೈ ಮಾಡಿದೆ ಪರಮೇಶ್ವರ್, ನನಗೆ ಅವರು ಈ ಸಿಗಲಿಲ್ಲ. ದಿನೇಶ್ ಗುಂಡೂರಾವ್ ಅವ್ರಿಗೆ ನಾನು ಇವತ್ತು, ಅವರು ನಿನ್ನೆ ಜ್ವರ ಇತ್ತು, ಇವತ್ತು ನಾನು ಮಾತಾಡಿದ್ದೇನೆ. ನಾವು ಅಧಿಕಾರಿ ಜೊತೆಯೂ ಕೂಡ ಒಂದೊಂದು ರೌಂಡ್ ಇದ್ದಾಗ ನಾವು ಎಲ್ಲ ಮಾತಾಡಿದ್ವಿ. ಬಹುಶಃ ಇದು ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ನಲ್ಲಿ ಆಗಿರ್ತಕ್ಕ ಪ್ರಕರಣ ದಾಖಲಾಗಿದೆ. ಆ ಪೊಲೀಸರು ಇದನ್ನು ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಪೊಲೀಸು ಸರ್ವಸಿದ್ಧತೆಯಲ್ಲಿದೆ, ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ನೋಡಿಕೊಳ್ತಾ ಹೊಣೆಗಾರಿಕೆ ನಮ್ಮದು ಅಂತ ಪೊಲೀಸರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಈ ಜಿಲ್ಲೆಯಲ್ಲಿ.
ಹೌದು, ಈ ಪ್ರಕರಣದಲ್ಲಿ ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತ ಅವರು ಎಡವಿದ್ದಾರೆ ಅಂತ ನಿಮ್ಗೆ ಅನಿಸುದಿಲ್ವಾ? ಈಗ ಇವರು ಹೇಳಿದ್ರು, ಮುನೀರ್ ಅವರು ಹೇಳಿದ್ರು, ನಾನ್ ಬೇಲೆಬಲ್ ಕೇಸ್ ಆದ್ರೆ ಕೂಡ ನಮ್ಮನ್ನೆಲ್ಲ ಬಂಧಿಸಿದ್ದಾರೆ, ಇವರನ್ನು ಹೇಗೆ ಬಂಧಿಸ್ತಾ ಇಲ್ಲ ಅಂತ ಹೇಳಿದ್ರು.
ಈಗ
ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಸಿಗ್ತಾ ಇಲ್ಲ ಅಂತೆ ಫೋನಿಗೆ.
ಬಂಧಿಸ್ತಾರೆ ಬಂಧಿಸ್ತಾರೆ ಅಂತ ಇವತ್ತು ನೋಡಿ ಬಂಧಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸದಿಂದ ನಾನು ಮಾತಾಡ್ತಿದ್ದೆ.
ಅನ್ಸರ್ ಅವರೇ, ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಒಂದೇನಂದ್ರೆ, ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಸಂಘ ಪರಿವಾರದ ಸಂಘಟನೆಗಳು ಒಂದು ವಾತಾವರಣ ನಿರ್ಮಾಣ ಬಿಟ್ಟಿದೆ ಮಾಡಿದ್ದಾರೆ. ಇವರನ್ನು ಬಂಧಿಸಿದ್ರೆ, ಪ್ರಭಾಕರ್ ಭಟ್ರನ್ನ ಮುಂದೆ ಬಂಧನ ಮಾಡಿದ್ರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಉದ್ಭವ ಆಗತ್ತೆ ಅಂತ ಸರ್ಕಾರಕ್ಕೆ ಅದು ಕೂಡ ಒಂದು ಲೆಕ್ಕಾಚಾರ ಇರುತ್ತೆ.
ಜವಾಬ್ದಾರಿ.
ಆದ್ರೆ ನಾವು ಇಲ್ಲಿ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜಾತ್ಯತೀತ ಪಕ್ಷಗಳು, ಅದರಲ್ಲಿ ಸರ್ಕಾರ ನಡೆಸ್ತಿರುವ ಪಕ್ಷಗಳವರು ಕೂಡ ಇದ್ದಾರೆ. ನಾವು ಪಕ್ಷಗಳಾಗಿ ನಾಗರಿಕರನ್ನ ಪ್ರತಿನಿಧಿಸುವವರಾಗಿ ಜಿಲ್ಲೆಯಿಂದ ಹೇಳ್ತಾ ಇದ್ದೀವಿ, ಅಂಥದ್ದೇನು ಆಗುವುದಿಲ್ಲ, ಅದನ್ನ ಆ ಲೆಕ್ಕಾಚಾರದಲ್ಲಿ ನೋಡಬಾರ್ದು ಅಂತ ಸರ್ಕಾರಕ್ಕೆ ನಮ್ಮ ಎಲ್ಲರ ಬಹಿರಂಗವಾಗಿ ಹೇಳೋದು ಒಂದು.
ಈಗ ಒಂದು
ನೈತಿಕ ಬೆಂಬಲವನ್ನು ನಾವು ಕೊಡ್ತೇವೆ.
ಮತ್ತೆ ಇನ್ನೊಂದು ಏನಂದ್ರೆ ಇನ್ನೊಂದೇನಂದ್ರೆ ನಮ್ದು ಎರಡನೇ ಬೇಡಿಕೆ ಇರುವಂತಹದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಸೇರ್ಕೊಂಡು ಈ ಕರಾವಳಿ ಭಾಗದಲ್ಲಿ ಕೋಮು ಚಟುವಟಿಕೆಗಳ ನಿಗ್ರಹಕ್ಕೆ ವಿಶೇಷವಾದಂಥ ಯೋಜನೆಯನ್ನ ಸರ್ಕಾರ ತರಬೇಕು ಅನ್ನುವಂಥದ್ದು ಕೂಡ ನಮ್ಮ ಆಗ್ರಹ ಇದೆ.
ಯಾಕೆಂದ್ರೆ.
ಸರ್ಕಾರ ಪಕ್ಷ, ಈಗ ನಾವು ಕೂಡ ಒಂದು ಜಾತ್ಯತೀತ ಪಕ್ಷಗಳಿಗೆ ರಾಷ್ಟ್ರೀಯ ಒಕ್ಕೂಟದ ಭಾಗವಾಗಿ ಎಲ್ಲ ಇರುವವರು ಇದ್ದೀವಿ. ನಮ್ದೇನಂದ್ರೆ ಸರ್ಕಾರ ಆ ರೀತಿಯಲ್ಲಿ ಮುಂದುವರಿಬೇಕು, ವಿಫಲ ಆಗಬಾರ್ದು ಅಂತ
ಗೃಹ ಸಚಿವರು ಫಸ್ಟಿಗೆ ಬಂದು ಸಭೆ ಮಾಡಿ ಆ್ಯಂಟಿ ಕಮ್ಯುನಲ್ ವಿಂಗ್ ಮಾಡ್ತೇವೆ ಅಂತ ಹೇಳಿ ವಿಂಗ್ ಮಾಡಿ ಮೊನ್ನೆ ಒಂದು ನಾಲ್ಕೈದು ದಿವಸದ ಹಿಂದೆ ಉಳ್ಳಾಲದಲ್ಲಿ ಮತ್ತೊಂದು ನೈತಿಕ ಪೊಲೀಸ್ಗಿರಿ ಪ್ರಕರಣ ನಡೀತು.
ವಿಂಗ್ ಮಾಡಿದ್ರು.
ಅಲ್ಲಿ ಯಾರು ನೈತಿಕ ಪೊಲೀಸ್ಗಿರಿ ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಆಗಲಿಲ್ಲ.